ಈಗಾಗಲೇ ಕಾರ್ಯಕ್ರಮ ಸ್ವಾಗತದಿಂದ ಹಿಡಿದು ನಾವು ಸಮಾಜದ ಅನೇಕ ಬೇಡಿಕೆಗಳನ್ನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಹಿರಿಯರು ಆದಂಥ ಸತೀಶ್ ಸರ್ ಅವರು ಮತ್ತು ಎಲ್ಲ ಸಚಿವರು, ಶಾಸಕರಿಗೂ ಸಹಿತ ಮನವಿ ಮಾಡಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ತಮ್ಮ ಮುಂದೆ ನಿಂತಿದ್ದೇನೆ. ಈ ದಿವಸ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಇಲ್ಲಿ ಇಬ್ಬರು ಪುರುಷರನ್ನ ಮತ್ತು ಒಬ್ಬ ಮಹಾತಾಯಿಯನ್ನ ನಾವು ಜ್ಞಾಪಕ ಮಾಡ್ಕೋಬೇಕಾಗತ್ತೆ. ವೀರಮಾತಾ ಕಾಶಿಬಾಯಿ ಹಣಬರ್ ಅವರು, ಆಕೆ ಚಿಕ್ಕೋಡಿ ಭಾಗದವರು. ನಮ್ಮ ಚಿಕ್ಕೋಡಿಯ ಶಾಸಕರಾದಂಥ ಗಣೇಶ್ ಅವರೇ ಮೊನ್ನೆ ನನಗೆ ಈ ಮಾಹಿತಿಯನ್ನ ಕೊಟ್ಟು ಗೌರವಪೂರ್ವಕದಿಂದ ಅವರನ್ನ ಜ್ಞಾಪಿಸ್ಕೊಂಡಿದ್ದಾರೆ. ಆಕೆ ದೇಶ ಕಂಡಂತ ಬಹು ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ್ತಿ ಮತ್ತು ಒಂದು ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿ ತನ್ನ ಪ್ರಾಣವನ್ನ ಕಳ್ಕೊಂಡ ಆಕೆ. ಪ್ರಸ್ತುತ ಆಕೆಯ ಒಂದು ಜೀವನ ಚರಿತ್ರೆಯನ್ನ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಒಂದು ವಿಶ್ವವಿದ್ಯಾಲಯದಲ್ಲಿ ಒಂದು ಸ್ಟಡಿ ಕೂಡ ಇವತ್ತು ಮಾಡ್ತಾ ಇರುವಂಥದ್ದನ್ನು ನಾವಿಲ್ಲಿ ಸ್ಮರಿಸಬೇಕಾಗತ್ತೆ. ಹಾಗಾಗಿ ಆ ವೀರಮಾತೆ ಕಾಶಿಬಾಯಿ ಹಣಬರ್ ಅವರನ್ನ ಬ್ರಿಟಿಷರು ಅನಾಮಯವಾಗಿ ಕೊಂದಾಗ ತೊಂದರೆ ಕೊಟ್ಟಂತ ಸಂದರ್ಭದಲ್ಲೂ ಸಹಿತ ಆಕೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಪ್ರಾಣವನ್ನ ತೆತ್ತಲು. ಇದೊಂದು ನಮ್ಮ ಸಮಾಜದವರು ಅನ್ನುವಂಥ ಹೆಮ್ಮೆ. ನಾವು ಅವರಿಗೆ ಒಂದು ನಮಸ್ಕಾರಗಳನ್ನ, ಚಪ್ಪಾಳೆಯನ್ನ ತಿಳಿಸಿ ಆಕೆಗೆ ನಮಸ್ಕಾರಗಳನ್ನ ತಿಳಿಸೋಣ. ಅದೇ ರೀತಿ ಈ ದಿವಸ ಈ ಒಂದು ಸಭೆಗೆ ವೀರಕೇಸರಿ ಅಮಟೂರ್ ಬಾಳಪ್ಪನವರ ಹೆಸರನ್ನ ಇಟ್ಟಿದ್ದೇವೆ. ಅವರು ಸಹಿತ ಒಬ್ಬ ಹೋರಾಟಗಾರ, ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಬಲಗೈ ಬಂಟನಾಗಿದ್ರು, ಸಂಗೊಳ್ಳಿ ರಾಯಣ್ಣವರ ಆತ್ಮೀಯ ಸಹಪಾಠಿ ಸಹಿತ ಆಗಿದ್ರು. ಅವರು ಸಹಿತ ಬ್ರಿಟಿಷರ ಈ ಚಳುವಳಿಯಲ್ಲಿ ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ಮಹಾಪುರುಷ. ಇಬ್ಬರೂ ಮಹನೀಯರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಈ ಸಮಾಜದ ಸ್ಥಿತಿಗತಿಗಳು ಹೇಗಿದೆ ಏನು ಅಂತ ಹೇಳಿ ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನಮ್ಮ ಕೆಲವು ಬೇಡಿಕೆಗಳನ್ನ ತಮ್ಮ ಮುಂದೆ, ಸರ್ಕಾರದ ಮುಂದೆ, ಎಲ್ಲ ಸಚಿವರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಎಲ್ಲ ಸಚಿವರು, ಶಾಸಕ ಮಿತ್ರರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ತಾವು ಕರ್ನಾಟಕ ಸರ್ಕಾರ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಯಾಗಿದ್ದು, ತಾವು ಚುನಾವಣಾ ಸಮಯದಲ್ಲಿ ಹೊರಡಿಸಿದ ಐದು ಗ್ಯಾರಂಟಿಗಳು ಅಂದರೆ ಗೃಹಜ್ಯೋತಿ ಯೋಜನೆ, ಶ್ರೀಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆಗಳು ಇಡೀ ರಾಜ್ಯದಲ್ಲಿ ಬಡವರ ಪಾಲಿಗೆ ಬಹಳಷ್ಟು ಅನುಕೂಲವನ್ನು ತಂದುಕೊಟ್ಟಿದೆ ಎಂದು ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಇಡೀ ಭಾರತದಲ್ಲಿ ಗೊಲ್ಲ ಯಾದವ ಜನಾಂಗವು ಬಹಳ ಪ್ರಸಿದ್ಧಿಯಾಗಿದ್ದು, ಹಲವಾರು ಯಾದವ ರಾಜರು ಭಾರತ ದೇಶವನ್ನು ಆಳಿರುತ್ತಾರೆ. ಇಡೀ ಜಗತ್ತಿನಿಂದ ಪೂಜಿಸಲ್ಪಡುವ ಶ್ರೀಕೃಷ್ಣನ ಕುಲದವರು ನಾವು ಎಂದು ತಿಳಿಸಲು ಬಹಳ ಹೆಮ್ಮೆ ಪಡುತ್ತೇನೆ.
ಉತ್ತರ ಭಾರತದಲ್ಲಿ ಪ್ರಾಬಲ್ಯ ಅತಿ ಹೆಚ್ಚಾಗಿರುವುದು ತಮ್ಮ ಗಮನಕ್ಕೂ ಸಹ ಬಂದಿರುತ್ತದೆ ಎಂದು ಭಾವಿಸುತ್ತೇನೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲೆಡೆ ಹರಡಿರುವ ಜನಾಂಗವೆಂದರೆ ಅದು ಯಾದವ ಗೊಲ್ಲ ಜನಾಂಗವೆಂದರೆ ಉತ್ಪ್ರೇಕ್ಷೆ ಅಲ್ಲ. ಈ ಹಿಂದಿನ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರು ನಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಕೋರಿದ್ದು, ಅದರಲ್ಲಿ ಮೊದಲಿಗೆ ಇಪ್ಪತ್ತೈದು ವರ್ಷಗಳ ತರುವಾಯ ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಸದಸ್ಯರನ್ನಾಗಿ ಶ್ರೀ ಎಂ ವಿ ರಾಮಕೃಷ್ಣ ಪ್ರಸಾದ್ ಅವರನ್ನು ನೇಮಿಸಿದ್ದಕ್ಕೆ ನಾನು ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಹಾಗೂ ಟೆಂಡರ್ ಗುತ್ತಿಗೆ ಕಾಮಗಾರಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ರು ಒಂದು ಕೋಟಿಗಳ ಟೆಂಡರ್ ಅನ್ನು ನೀಡುತ್ತಿದ್ದು, ಅದೇ ರೀತಿ ಪ್ರವರ್ಗ ಒಂದರ ಅಡಿಯಲ್ಲಿ ಕಾಂಟ್ರಾಕ್ಟರ್ಗಳಿಗೂ ಸಹಿತ ತಾವು ಒಂದು ಕೋಟಿ ಟೆಂಡರ್ ಅನ್ನು ನೀಡಲು ಆದೇಶವನ್ನು ಹೊರಡಿಸಿದ್ದು, ಭೂ ಒಡೆತನ ಕಾರ್ಯಕ್ರಮ ರೂಪಿಸಿದ್ದು ಹಾಗೂ ಪ್ರವರ್ಗ ಒಂದರ ಅಭ್ಯರ್ಥಿಗಳಿಗೆ ಕೆಟಿಟಿಪಿ ಆಕ್ಟ್ ಅಡಿ ಒಂದು ಕೋಟಿ ಆಕ್ಟ್ ಅಡಿ ಹೆಚ್ಚು ಕೆಟಿಟಿಪಿ ಆಕ್ಟ್ ಅಡಿ ಒಂದು ಕೋಟಿಗಳ ಟೆಂಡರ್ ರಹಿತ ಸಾಮಗ್ರಿಗಳನ್ನು ಖರೀದಿ ಮಾಡಲು ಆದೇಶವನ್ನು ಹೊರಡಿಸಿದ್ದು, ಇಲ್ಲಿರುವಂತಹ ಎಲ್ಲ ಅನೇಕ ಜನ ಕಾಂಟ್ರಾಕ್ಟರ್ಗೆ ಬಹಳ ಅನುಕೂಲ ಆಗಿದೆ. ಅದಲ್ಲದೆ ಅಲೆಮಾರಿ ಮತ್ತು ಅಲೆಮಾರಿ ವಿದ್ಯಾರ್ಥಿ ನಿಲಯಗಳನ್ನು ನಿರ್ಮಿಸಿ ಈ ಸಾರಿ ತಾವು ಏನು ಅನುದಾನವನ್ನು ಈಗಾಗಲೇ ಒದಗಿಸಿರೋದ್ರಿಂದ ನಮ್ಮ ಒಂದು ಆ ಪ್ರವರ್ಗ ಒಂದರಲ್ಲಿ ಬರುವಂತ ಅನೇಕ ಸಮುದಾಯಗಳಿಗೆ ಇವತ್ತು ಬಹಳ ಅನುಕೂಲ ಆಗಿದೆ. ಅದರಲ್ಲಿ ನಮ್ಮ ಯಾದವ ಗೊಲ್ಲ ಸಮಾಜ ಕೂಡ ಬರೋದ್ರಿಂದ ಇದರ ಅನುಕೂಲವನ್ನ ತಾವು ಮಾಡಿಕೊಟ್ಟಿರೋದಕ್ಕೆ ನಾವು ನಾನು ಈ ಸಂದರ್ಭದಲ್ಲಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಮತ್ತು ಅಭಿನಂದನೆಯನ್ನು ಸಹಿತ ತಿಳಿಸಪಡುತ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಗೊಲ್ಲ ಯಾದವ ಸಂಘವು ಇಪ್ಪತ್ತೆಂಟು ಉಪಜಾತಿಗಳಿಂದ ಕೂಡಿದ್ದು, ಗೊಲ್ಲ, ಕಾಡುಗೊಲ್ಲ, ಯಾದವ್, ಆಸ್ಥಾನ ಗೊಲ್ಲ, ಅಡವಿಗೊಲ್ಲ, ಗೋಪಾಲ, ಗೋ ಗೌಳಿ, ಅಣಬರ್, ಕಾವಡಿ, ಕೊಲಯನ್, ಕೋನಾರ್, ಕೊನ್ನೂರ್, ಕೃಷ್ಣಗೌರಿ, ಕೃಷ್ಣಗೊಲ್ಲ, ಮಣಿಯಾಣಿ, ಉರುಳಿ, ಗಂಗೆತ್ತಿಗೊಲ್ಲ, ಹಾವುಗೊಲ್ಲ, ಹಂದಿಗೊಲ್ಲ, ತೆಲುಗು ಗೌಡ ಈ ರೀತಿ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದಿರುತ್ತಾರೆ. ಈ ಜನಾಂಗದ ಅಭಿವೃದ್ಧಿಗಾಗಿ ಹಲವು ಈ ಬೇಡಿಕೆಗಳನ್ನು ಈಡೇರಿಸಬೇಕಾಗಿರುತ್ತದೆ. ಅದರಲ್ಲಿ ಪ್ರಮುಖವಾದಂಥ ಬೇಡಿಕೆಗಳು ಈ ಕೆಳಗಂಡಿರುತ್ತದೆ. ಬೆಂಗಳೂರು ನಗರದ H R B R Banaswadi ಮುಖ್ಯ ರಸ್ತೆಯಲ್ಲಿ ಸಿ ಎ ಸೈಟ್ ಹತ್ತೊಂಬತ್ತರ ಸಿ ಎ ಸೈಟ್ ಹತ್ತೊಂಬತ್ತು ಬಾಕ್ಷಂ ಕರ್ನಾಟಕ ರಾಜ್ಯ ಯಾದವ ಸಮುದಾಯ ಭವನವು ನಿರ್ಮಾಣವಾಗುತ್ತಿದ್ದು, ಅದರ ಮುಂದುವರೆದ ಕಾಮಗಾರಿಗೆ ಐದು ಕೋಟಿ ರೂಪಾಯಿಗಳ ಅನುದಾನದ ಅವಶ್ಯಕತೆ ಇದ್ದು, ಸದರಿ ಅನುದಾನವನ್ನು ವಿವಿಧ ಸಮುದಾಯಗಳ ಅಭಿವೃದ್ಧಿ ಶೀರ್ಷಿಕೆಯಡಿ ಬಿಡುಗಡೆ ಮಾಡುವಂತೆ ತಮ್ಮಲ್ಲಿ ಸವಿನಯವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಮತ್ತು ಈ ಜಾಗವನ್ನು ಕೂಡ ಸನ್ಮಾನ್ಯ ದಿವಂಗತ ಕೃಷ್ಣಪ್ಪನವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ನಮಗೆ ಆ ಜಾಗವನ್ನ ಕೊಟ್ಟಿದ್ದು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ. ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಶ್ರೀ ಯಾದವಾನಂದ ಮಹಾಸ್ವಾಮಿಗಳ ಮಠಕ್ಕೆ ಗೋಶಾಲೆ, ಅನಾಥಾಶ್ರಮ, ಶಾಲಾ ಕಾಲೇಜು ಕಟ್ಟಡಗಳ ನಿರ್ಮಾಣ ಇತ್ಯಾದಿಗಳಿಗೆ ರು ಐದು ಕೋಟಿಗಳ ಹಣ ಬಿಡುಗಡೆ ಮಾಡುವಂತೆ ತಮ್ಮಲ್ಲಿ ಕೋರುತ್ತಿದ್ದೇವೆ. ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಕುಂಬಳಗೋಡು ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತರಲ್ಲಿ ಈ ಹಿಂದೆ ತಾವು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮೂರು ಎಕರೆ ಜಮೀನನ್ನು ಮಂಜೂರು ಮಾಡಿದ್ದು, ಆ ಜಮೀನಿನಲ್ಲಿ ಹಲವಾರು ದಾನಿಗಳ ಸಹಾಯದಿಂದ ಶ್ರೀಕೃಷ್ಣ ದೇವಸ್ಥಾನ ಹಾಗೂ ಸದರಿ ಸ್ವತ್ ಸದರಿ ಸ್ವತ್ತಿನ ಕಾಂಪೌಂಡ್ ಅನ್ನು ನಿರ್ಮಿಸಿದ್ದು, ಇಲ್ಲಿನ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಿಸಿ ಬಡವರಿಗೆ ಶಿಕ್ಷಣ ನೀಡಲು ನಾಲ್ಕು ಕೋಟಿಗಳ ಅನುದಾನವನ್ನು ಬಿಡುಗಡೆ ಮಾಡಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಬೆಂಗಳೂರು ದಕ್ಷಿಣ ಕೆಂಗೇರಿ ಹೋಬಳಿ ಕುಂಬಳಗೋಡು ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತರಲ್ಲಿ ಹಿಂದೆ ತಾವು ಕೊಟ್ಟಂತ ಮೂರು ಎಕರೆ ಜಾಗದಲ್ಲಿ ಮೂರು ವರ್ಷಗಳ ಗುತ್ತಿಗೆಗೆ ನಿಗದಿಪಡಿಸಿದ್ದು, ಪ್ರತಿ ಎಕರೆಗೆ ಒಂದು ಲಕ್ಷದಂತೆ ಮೂರು ಎಕರೆಗೆ ಮೂರು ಲಕ್ಷ ಪ್ರತಿ ವರ್ಷ ಶುಲ್ಕವಾಗಿ ಪಾವತಿಸಬೇಕಾಗಿರುತ್ತದೆ. ಅದೇ ಸರ್ವೆ ನಂಬರಲ್ಲಿ ಇತರೆ ಶ್ರೀ ಧರ್ಮಸ್ಥಳ ಮಂಜುನಾಥ ಮತ್ತು ಆದಿಚುಂಚನಗಿರಿ ಮಠಕ್ಕೆ ಕಡಿಮೆ ಶುಲ್ಕ ನಿಗದಿಯಾಗಿದ್ದು, ಅದರಂತೆ ನಮಗೂ ಸಹ ವಾರ್ಷಿಕ ಶುಲ್ಕವನ್ನು ಕಡಿಮೆ ಮಾಡಿ ನಿಗದಿಪಡಿಸಬೇಕಾಗಿ ಅಥವಾ ಒಪ್ಪಿಗೆ ಖರೀದಿಸಲು ದರವನ್ನು ನಿಗದಿಪಡಿಸಲು ಆದೇಶಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಶ್ರೀ ಕೃಷ್ಣ ಯಾದವಾನಂದ ಸ್ವಾಮಿಗಳ ಶಾಖಾ ಮಠಕ್ಕೆ ಗೋಶಾಲೆ ಮತ್ತು ನಿರ್ಮಾಣಕ್ಕೆ ಕುಂಬಳಗೋಡು ಸರ್ವೆ ನಂಬರ್ ಮೂವತ್ತರಲ್ಲಿ ನಾಲ್ಕು ಎಕರೆ ಜಮೀ ನಾಲ್ಕು ಎಕರೆ ಜಮೀನು ಜಮೀನು ಮಂಜೂರು ಮಾಡುವ ಪ್ರಸ್ಥಾನವನ್ನು ಸರ್ಕಾರದ ಹಂತದಲ್ಲಿದ್ದು, ಸದರಿ ಪ್ರಸ್ಥಾನವನ್ನು ಸಂಪುಟ ಸಚಿವ ಸಂಪುಟಕ್ಕೆ ತರಿಸಿಕೊಂಡು ಅನುಮೋದನೆ ನೀಡಿ ಆದೇಶವನ್ನು ಹೊರಡಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಲು ಸವಿನಯ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ರಾಜ್ಯದ ಹಾವೇರಿ, ರಾಯಚೂರು, ಬಳ್ಳಾರಿ, ಹಾಸನ, ಚಿಕ್ಕಮಗಳೂರು, ಗುಲ್ಬರ್ಗ, ಬೀದರ್, ಯಾದಗಿರಿ, ತುಮಕೂರು, ಬೆಳಗಾಂ, ಚಿತ್ರದುರ್ಗ, ದಾವಣಗೆರೆ, ಚಿಕ್ಕಬಳ್ಳಾಪುರ, ಶಿವಮೊಗ್ಗ, ಮೈಸೂರು, ಕೋಲಾರ, ಚಿಕ್ಕೋಡಿ, ಚಿಂತಾಮಣಿ, ಬಂಗಾರಪೇಟೆ, ಮಾಲೂರು, ಹಿರಿಯೂರು, ತಿಪಟೂರು, ಶಿಡ್ಲಘಟ್ಟ, ಗುಬ್ಬಿ, ಬಾಗೇಪಲ್ಲಿ, ಪಾವಗಡ, ಮುಳುಬಾಗ್ಲು, ದೊಡ್ಡಬಳ್ಳಾಪುರ, ಹೊಳಲ್ಕೆರೆ, ಚಳ್ಳಕೆರೆ, ಅರಸೀಕೆರೆ, ಕನಕಗಿರಿ, ಗೌರಿಬಿದನೂರು ಇನ್ನೂ ಇತರೆ ಜಿಲ್ಲೆಗಳಲ್ಲಿ ತಾಲೂಕುಗಳ ಸಮುದಾಯ ಭವನಗಳ ನಿರ್ಮಾಣ ನಿರ್ಮಾಣಕ್ಕೆ ಸರ್ಕಾರ ಹಾಗೂ ಖಾಸಗಿಯವರಿಂದ ಜಮೀನು ಮಂಜೂರು ಮಾಡಿ ಖರೀದಿಸಿದ್ದು, ಇವುಗಳಲ್ಲಿ ಕೆಲವು ಸಮುದಾಯ ಭವನ, ವಿದ್ಯಾರ್ಥಿ ನಿಲಯಗಳು ಅನುದಾನದ ಕೊರತೆಯಿಂದ ಪ್ರಾರಂಭವಾಗದೆ ಹಾಗೆ ಉಳಿದಿರುತ್ತದೆ ಹಾಗೂ ಕೆಲವು ಅಪೂರ್ಣಗೊಂಡಿರುತ್ತದೆ. ಈ ಸಮುದಾಯ ಭವನ ಹಾಗೂ ವಿದ್ಯಾರ್ಥಿ ನಿಲಯಗಳ ಮುಂದುವರೆದ ಕಾಮಗಾರಿಗಳಿಗೆ ಜಿಲ್ಲಾ ಮಟ್ಟಕ್ಕೆ ಒಂದು ಕೋಟಿ ಮತ್ತು ತಾಲೂಕು ಮಟ್ಟಕ್ಕೆ ಐವತ್ತು ಲಕ್ಷ ರುಗಳನ್ನು ಮಂಜೂರು ಮಾಡಬೇಕೆಂದು ವಿನಂತಿಸುತ್ತೇನೆ.
ಬೆಳಗಾವಿ ಜಿಲ್ಲೆ ಮಾಲಾ ಮಾರುತಿ ಎಕ್ಸ್ಟೆನ್ಷನ್ ಮಹಾಂತೇಶ್ ನಗರದಲ್ಲಿ ಬೆಳಗಾವಿ ಜಿಲ್ಲಾ ಹಣಬರ ಸಂಘಕ್ಕೆ ಒಂದು ಎಕರೆ ಜಮೀನು ಬೆಳಗಾವಿ ಮಹಾನಗರ ಪಾಲಿಕೆಯಿಂದ ಈ ಹಿಂದೆ ಮಂಜೂರು ಮಾಡಿದ್ದು, ಸಕಾಲದಲ್ಲಿ ಹಣ ಪಾವತಿಸದೇ ಇದ್ದು ಪುನಃ ಅದನ್ನು ಬೆಂಗಳೂರು ಮಹಾನಗರ ಪಾಲಿಕೆ ವಶಪಡಿಸಿಕೊಂಡಿರುತ್ತದೆ. ಅದನ್ನು ಬೆಳಗಾವಿ ಜಿಲ್ಲಾ ಹಣಬರ ಸಂಘಕ್ಕೆ ಬಿಡುಗಡೆ ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ. ಗೊಲ್ಲ ಹಾಗೂ ಇತರೆ ಇಪ್ಪತ್ತೆಂಟು ಉಪಜಾತಿಗಳಲ್ಲಿ ಹಣಬರ ಜಾತಿಯು ಒಂದಾಗಿದ್ದು, ಈ ಜಾತಿಯನ್ನು ಕ್ಯಾಟಗರಿ ಒಂದಕ್ಕೆ ಪರಿಗಣಿಸಿ ಜಾತಿ ಪ್ರಮಾಣ ಪತ್ರವನ್ನು ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡುವಂತೆ ಕೋರುತ್ತೇನೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ದಾಖಲಾತಿಯ ಸಮಯದಲ್ಲಿ ಶುಲ್ಕವನ್ನು ಪಡೆಯದೆ ಪ್ರವೇಶವನ್ನು ದೊರಕಿಸಿಕೊಡುತ್ತಿದ್ದು, ಅದೇ ರೀತಿಯಾಗಿ ಪ್ರವರ್ಗ ಒಂದರ ವಿದ್ಯಾರ್ಥಿಗಳಿಗೂ ಸಹ ದಾಖಲಾತಿ ಸಮಯದಲ್ಲಿ ಶುಲ್ಕವನ್ನು ಪಡೆಯದೆ ಪ್ರವೇಶವನ್ನು ಕೊಡಿಸುವಂತೆ ಹಾಗೂ ವಿಶ್ವವಿದ್ಯಾಲಯ ನಿಲಯದಲ್ಲಿ ಇಚ್ಚಿ ಇತ್ತೀಚೆಗೆ ಪ್ರವರ್ಗ ಒಂದರ ವಿದ್ಯಾರ್ಥಿಗಳಿಗೆ ಮೀಸಲಾತಿಯನ್ನು ತೆಗೆದುಹಾಕಿದ್ದು, ಇದನ್ನು ದೊರಕಿಸಿಕೊಡುವಂತೆ ತಮ್ಮಲ್ಲಿ ನಾನು ಕೋರಿ ಕೋರುತ್ತೇನೆ. ಹಿಂದುಳಿದ ಬಿಜಾಪುರ ಭಾಗದಲ್ಲಿ ಸರಿಸುಮಾರು ನಾನೂರು ಕುಟುಂಬಗಳು ನಲವತ್ತು ವರ್ಷಗಳಿಂದ ಬಿಜಾಪುರ ನಗರ ಪಾಲಿಕೆಯಲ್ಲಿ ಪೌರ ಕಾರ್ಮಿಕರಾಗಿ ಜಾಡಿ ಮಾಲಿ ಕೆಲಸ ಮಾಡುತ್ತಿದ್ದು, ಇವರೆಲ್ಲರೂ ನಿವೇಶನಗಳು ಸಿಕ್ಕಿರುವುದಿಲ್ಲ. ದಯವಿಟ್ಟು ಈ ನಾನೂರು ಕುಟುಂಬಗಳಿಗೆ ಸರ್ಕಾರದ ನಿವೇಶನವನ್ನು ಮಂಜೂರು ಮಾಡಿಕೊಡುವಂತೆ ತಮ್ಮಲ್ಲಿ ಕೋರುತ್ತೇನೆ. ಹಿಂದುಳಿದ ಗೊಲ್ಲ ಜಾತಿಯ ಉಪಜಾತಿಗಳಲ್ಲಿ ಬರುವಂತ ಎಲ್ಲ ಕಾಡುಗೊಲ್ಲ, ಹಂದಿಗೊಲ್ಲ, ಗೋಪಾಲ, ಗೌಳಿ, ಹಣಬರ್ ಇತ್ಯಾದಿ ಉಪಜಾತಿಗಳಿಗೆ ಈಗಾಗಲೇ ಕಾಡುಗೊಲ್ಲ ಉಪ ಇದಕ್ಕೆ ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಉಳಿದಂಥ ಸಮುದಾಯ ಇದಕ್ಕೂ ಕೂಡ ಕುಲಶಾಸ್ತ್ರ ಅಧ್ಯಯನವನ್ನ ಮಾಡಿ ಸೂಕ್ತ ಅನುದಾನವನ್ನ ಕೊಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅಲೆಮಾರಿ ಮತ್ತು ಅಲೆಮಾರಿ ಅಭಿವೃದ್ಧಿ ನಿಮಗ ನಿಗಮಕ್ಕೆ ಅಲೆಮಾರಿ ಪಂಗಡದವರೇ ಹಿರಿಯರಾದ ಮತ್ತು ಸೂಕ್ತ ಅನುಭವ ವಿದ್ಯಾರ್ಥಿಯನ್ನು ಹೊಂದಿದವರನ್ನೇ ಅಧ್ಯಕ್ಷರನ್ನಾಗಿ ನೇಮಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಕಾಡುಗೊಲ್ಲ ಜನಾಂಗದ ಅಭಿವೃದ್ಧಿ ನಿಗಮವನ್ನು ಈಗಾಗಲೇ ಸ್ಥಾಪಿಸಿರುವುದಕ್ಕೆ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮತ್ತು ಗೊಲ್ಲ ಜನಾಂಗದ ಇಪ್ಪತ್ತೇಳು ಉಪಜಾತಿಗಳನ್ನು ಒಂದುಗೂಡಿಸಿ ಅದರ ಅಭಿವೃದ್ಧಿಗೆ ಅನುಕೂಲವಾಗುವಂತೆ ಪ್ರತ್ಯೇಕ ಗೊಲ್ಲ ಅಭಿವೃದ್ಧಿ ನಿಗಮವನ್ನು ದಯವಿಟ್ಟು ರಚಿಸಿ ಹೆಚ್ಚಿನ ಅನುದಾನವನ್ನು ನೀಡಲಿ, ಹೆಚ್ಚಿನ ಗೊಲ್ಲ ಫಲಾನುಭವಿಗಳಿಗೆ ಅನುಕೂಲ ಒದಗಿಸಿಕೊಡಲು ಸಾಧ್ಯವಾಗುತ್ತದೆ ಎಂದು ತಮ್ಮ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಿಗಮ ಮಂಡಳಿ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಆಯ್ಕೆ ಮಾಡುವ ಪ್ರೈ ಪ್ರಕ್ರಿಯೆ ಡಾಕ್ಟರ್ ಜಿ ಪರಮೇಶ್ವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿದ್ದು, ನಮ್ಮ ಪ್ರವರ್ಗ ಒಂದರ ಗೊಲ್ಲ ಜನಾಂಗದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ವರ್ಷಗಳ ಕಾಲ ದುಡಿದಿರುವ ಕಾರ್ಯಕರ್ತರಿಗೆ ಸೂಕ್ತ ಮಾನ ಸ್ಥಾನಮಾನ ನೀಡುವ ಬಗ್ಗೆ ಹೆಚ್ಚಿನ ಆದ್ಯತೆಗಳೊಂದಿಗೆ ಕಲ್ಪಿಸಿಕೊಡಬೇಕೆಂದು ಕೋರುತ್ತೇನೆ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಅತಿ ಶೀಘ್ರದಲ್ಲಿ ನಡೆಯಲಿದ್ದು, ಬೆಂಗಳೂರಿನ ವಾರ್ಡ್ಗಳಲ್ಲಿ ಹಿಂದುಳಿದ ವರ್ಗ ಹಾಗೂ ಪ್ರವರ್ಗ ಒಂದು ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಹೆಚ್ಚಿನ ಅವಕಾಶವನ್ನು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಶೀಘ್ರದಲ್ಲಿ ನಡೆಯಲಿದ್ದು, ಪ್ರವರ್ಗ ಒಂದರ ಅಭ್ಯರ್ಥಿಗಳಿಗೆ ಸೂಕ್ತ ಮೀಸಲಾತಿಯನ್ನು ನೀಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗಲು ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ತಾವೊಬ್ಬ ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿಯಾಗಿದ್ದು, ಹಿಂದುಳಿದ ಅಭಿವೃದ್ಧಿಗೆ ಹಗಲಿರುಳು ದುಡಿಯುತ್ತಿದ್ದು, ತಮ್ಮ ಅಧಿಕಾರ ಅವಧಿಯಲ್ಲಿ ಹಿಂದುಳಿದ ವರ್ಗ ಹಾಗೂ ಪ್ರವರ್ಗ ಒಂದರ ಅಭ್ಯರ್ಥಿಗಳ ಕಷ್ಟ ಕಾರ್ಪಣ್ಯಗಳು ಅರಿತಿರುವುದರಿಂದ ಈ ಮೇಲ್ಕಂಡ ನಮ್ಮ ಬೇಡಿಕೆಗಳನ್ನು ತಾವು ಸಕಾರಾತ್ಮಕವಾಗಿ ಸ್ಪಂದಿಸುತ್ತೇರೆಂದು ನಮಗೆ ಬಹಳಷ್ಟು ಆತ್ಮವಿಶ್ವಾಸವಿರುತ್ತದೆ. ತಾವುಗಳು ತಮ್ಮ ಮೇಲ್ಛಾವಣಿಸಿದ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇನೆ. ಮತ್ತು ಮುಖ್ಯಮಂತ್ರಿಗಳಲ್ಲಿ ಸರ್, ನಾವು ಈಗ ಕೊಟ್ಟಿರುವಂತ ಒಂದು ಇದನ್ನ ತಮಗೆ ಪತ್ರವನ್ನ ಕೊಡ್ತೇವೆ. ದಯವಿಟ್ಟು ಈಗಾಗಲೇ ತಾವು ಅನೇಕ ವಿಷಯಗಳನ್ನ ಪ್ರವರ್ಗ ಒಂದರಲ್ಲಿ ಬರುವಂತ ಸಮುದಾಯಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ. ನಾವು ಕೊಟ್ಟಿರುವಂತ ಬೇಡಿಕೆಗಳನ್ನ ತಾವು ಮಾಡಿಕೊಡ್ಬೇಕು ಅಂತ ಹೇಳಿ ಸಮಾಜದ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮತ್ತು ಈಗಾಗಲೇ ಎಸ್ ಟಿದು ಕಾಡುಗೊಲ್ಲರದು ದೆಹಲಿಗೆ ತಾವು ಕಳಿಸ್ಕೊಟ್ಟಿರೋದಕ್ಕೆ ತಮಗೆ ಧನ್ಯವಾದಗಳನ್ನು ಸಹಿತ ತಿಳಿಸ್ತಾ, ತಾವು ದೆಹಲಿಗೆ ನಿಯೋಗ ಸಹಿತ ಹೋಗಿ ಮಾಡಿಕೊ ಮಾನ್ಯ ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಸಹಿತ ಮಾಡ್ತಿದ್ದೇನೆ. ಧನ್ಯವಾದಗಳು.